ಬೋರ್ ವಾಟರ್ ಹಿಡ್ಕೊಂಡು ಕುಡ್ಬಿಡ್ತಾರೆ, ಇಲ್ಲ ಕೆರೆ ನೀರ್ ಹಿಡ್ಕೊಂಡು ಕುಡಿತಾರೆ.
ಹೌದು.
ಸೊ ಅವ್ರಿಗೆ ಒಂದ್ ಫಿಲ್ಟರ್ ಇರಲ್ಲ.
ಓಕೆ
ಸೊ ಇದಲ್ಲಿ ನೀವು ಫಿಲ್ಟರ್ ಮಾಡ್ಕೊಂಡು ಕುಡಿಬಹುದು. ಮಿನರಲ್ಸ್ ಆಡ್ ಆಗುತ್ತೆ ನಿಮ್ಗೆ, ಸ್ಮೆಲ್ ಅವಾಯ್ಡ್ ಆಗುತ್ತೆ, ಡಸ್ಟ್ ಪೂರ್ತಿ ಅವಾಯ್ಡ್ ಆಗುತ್ತೆ.
ಓಕೆ.
ಮಾರ್ಕೆಟ್ ಪ್ರೈಸ್ 3,500 ಇದೆ.
ಹಾ,
ನಮ್ಮ ಹತ್ರ ಬರೇ ನಿಮ್ಗೆ 1200 ರೂಪಾಯಿ ಸರ್, ಬರೇ 1200 ರೂಪಾಯಿ.
ಬರೀ 1200 ರೂಪಾಯಿ ಇದು.
ಡಾಕ್ಟರ್ ಏನ್ ಹೇಳ್ತಾರೆ, RO water ಕುಡಿಬೇಡಿ ಅಂತ ಹೇಳ್ತಾರೆ.
ಹೌದು
ಏನಕ್ಕೆ? ಬೋನ್ಸ್ ವೀಕ್ನೆಸ್ ಆಗೋದ್ರಿಂದ, ಕಿಡ್ನಿ, ಹೊಟ್ಟೆ ಪೇನು, ಫುಟ್ ಇನ್ಫೆಕ್ಷನ್, ನಿಮ್ಗೆ BP ಇರುತ್ತೆ, ಶುಗರ್.
ಹೌದು
ಇವಾಗ 99% ನಮ್ ಪಾಪ್ಯುಲೇಷನ್ ಅಲ್ಲಿ BP sugar, BP sugar.
ಹೌದು. BP sugar.
ನಾವು ಸೊಲ್ಯೂಷನ್ ಏನ್ ಕೊಡ್ತಾ ಇದೀವಿ, ಈ Aquakline ಅಲ್ಲಿ water purifier ತಗೊಂಡ್ರೆ ಖಂಡಿತ
ಓ ಸೊ ಎಲ್ಲದ್ರಿಂದ ತಗೊಳ್ಳಿ ಒಂದು 50% ಆಫರ್.
50% ಆಫರ್. Full tank Purito market ಅಲ್ಲಿ 30,000 ರೂಪಾಯಿ ಇದೆ. ನಮ್ಮ ಹತ್ರ ಬಂದ್ಬಿಟ್ಟು ಬರೇ ನಿಮ್ಗೆ 15,000 ರೂಪಾಯಿ.
Water, normal water, cold water ಮೂರು ಒಂದರಲ್ಲೇ ಬರುತ್ತಲ್ಲ.
ಬಂದ್ಬಿಟ್ಟು ಕಾಪರ್, ಜಿಂಕ್, ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂ ಇದೆಲ್ಲ ನಿಮ್ಗೆ ಹೆಲ್ತ್ಗೆ, ಬೋನ್ಸ್ ಗೆ, ಕಿಡ್ನಿ, ಲಿವರ್ಸ್ ಗೆ ಎಲ್ಲ ತುಂಬಾ ಒಳ್ಳೇದು.
ಓಕೆ, ಹೌದು,
ಸೊ ಡೈರೆಕ್ಟ್ ನೀವು ನೀರ್ ಜೊತೆ ತಗೊಳ್ಳಿ, ಆಯುರ್ವೇದಿಕ್ ನ್ಯಾಚುರಲ್, ತೊಂದ್ರೆ ನಮ್ ತರ ನಮ್ ಕಡೆಯಿಂದಾನೇ ಇನ್ಸುಲೇಷನ್ ಇರುತ್ತೆ, ಶಿಪ್ಪಿಂಗ್ ಇರುತ್ತೆ, ಫಿಟ್ಟಿಂಗ್ಸ್ ಇರುತ್ತೆ, ಎಲ್ಲ ನಮ್ ಕಡೆನೇ.
ತೊಂದ್ರೆ ಇಲ್ಲ. ಹಾ, ಓಕೆ
ಸರ್ವಿಸ್ 1 ಇಯರ್ ಆದ್ಮೇಲೆ ನೀವು ಯೋಚನಂಗಿಲ್ಲ.
ಓಕೆ,
ಮಾರ್ಕೆಟ್ ಅಲ್ಲಿ ಒಂದ್ ಸ್ಪಂಜ್ ತಗೊಂತೀರಾ 400 ರೂಪಾಯಿ, ನಮ್ಮ ಹತ್ರ ಬನ್ನಿ ಬರೀ 120 ರೂಪಾಯಿ.
ಹೌದು,
ಈ Aquakline ವಾಟರ್ ಕುಡ್ತಿರೋದೆಲ್ಲ ಲಕ್ಷಾಂತರ ಜನ ಅವ್ರ ಫ್ಯಾಮಿಲಿ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಟ್ರಾವೆಲಿಂಗ್ ಮಾಡ್ತಿದ್ದಾರೆ.
ಓಕೆ,
ಅಲ್ ಕಲ್ಚರ್ ಆಗಿರೋರೆಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಸರ್ ಅವ್ರ ಫ್ಯಾಮಿಲಿ ಜೊತೆ.
ತುಂಬಾ ಖುಷಿ ಅನ್ಸುತ್ತೆ. ಸೊ ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ತುಂಬಾ ಜನ ಕೇಳ್ತಾ ಇದ್ದಾರೆ ಸರ್ ನಮ್ಗೆ ದೇಸಿ ವಾಟರ್ ಫಿಲ್ಟರ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಜನರ ಆರೋಗ್ಯನ ಕಾಪಾಡ್ಬೇಕನ್ನೋದೇ ಒಂದು ಇಂಪಾರ್ಟೆಂಟ್. ಆರೋಗ್ಯ ಒಂದ್ ಸಂಪತ್ತು ಅಂತ ಅನ್ಕೊಂತೀನಿ ನಾನು. ನಮ್ಮ ಹತ್ರ ಕೋಟಿ ರೂಪಾಯಿ ಇದ್ದ ಅಂತಂದ್ರೆ ಆರೋಗ್ಯ ಚೆನ್ನಾಗಿದ್ದಿಲ್ಲ ಅಂದ್ರೆ ಎಲ್ಲಾನು ಶೂನ್ಯಕ್ಕೆ ಸಮಾನ. ಸೊ ಹಂಗಾಗಿ ಎಲ್ಲ ನೋಡಿ ಕಾಣ್ತಿದೆ ದೇಸಿ ವಾಟರ್ ಫಿಲ್ಟರ್ಗಳು ಎಲ್ಲ ನೀವು. ಸೊ ಹಂಗಾಗಿ ತುಂಬಾ ಜನ ಎಲ್ಲ ಕೇಳ್ತಾ ಇದ್ರು ಅದ್ರ ಬಗ್ಗೆ ವಿಡಿಯೋ ಮಾಡಿ ಸರ್ ನಮ್ಗೆ ದೇಸಿ ವಾಟರ್ ಫಿಲ್ಟರ್ ಬಗ್ಗೆ ಅಂತ ಹೇಳಿ ಕೇಳ್ತಾ ಇದ್ರು. ಶುದ್ಧವಾದ ಒಂದು ನೀರ್ ಕುಡಿದ್ವಿ ಅಂತಂದ್ರೆ ಆರೋಗ್ಯನ ಒಂದ್ ಚೆನ್ನಾಗಿ ಕಾಪಾಡ್ಕೋಬಹುದು ಅಂತ ಅಂತೀನಿ. ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆಯಲ್ಲಿ ಇದ್ರು ತಗೊಂಡು ಹೋಗ್ಬೋದು. ಜಸ್ಟ್ ಈ ತರ ಸಿಂಪಲ್ ಇದೆ ಈಗ. ಜಸ್ಟ್ ಈ ತರ ನೀವು ಫಿಟ್ಟಿಂಗ್ ನೇಟ್ ಹಾಕಿದ್ರೆ ಸಾಕು, ಆರಾಮಾಗಿ ನೀವು ರನ್ ಮಾಡ್ಕೋಬಹುದು. ಬನ್ನಿ, ನಮ್ ಜೊತೆ ಸಮೀರ್ ಸರ್ ಇದ್ದಾರೆ, ಅವ್ರಿಂದ ಒಂದು ಸಂಪೂರ್ಣವಾದ ಒಂದು ವಿಡಿಯೋ ಕೊಡ್ತೀನಿ ನಾನು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಸರ್, ನಮಸ್ತೆ
ಹಾಯ್ ಸರ್, ನಮಸ್ತೆ, ಗುಡ್ ಆಫ್ಟರ್ನೂನ್ ಸರ್.
ಸರ್. ನನ್ ಖುಷಿ ಅನ್ಸಿತ್ತು ಸಮೀರ್ ಸರ್ ನಿಮ್ಮನ್ನ ಮೀಟ್ ಆಗಿ.
ಖಂಡಿತ thank you so much. ನಾವು ತುಂಬಾ ವೇಟ್ ಮಾಡ್ತಿದೀವಿ ನಿಮ್ ಚಾನಲ್ ನ ಮೀಟ್ ಆಗ್ಬೇಕು ಅಂತ. ಈಗ ತುಂಬಾ thanks ನೀವು ಬಂದಿರೋದಕ್ಕೆ. ಸೊ ನೀವು ಕಂಪ್ಲೀಟ್ ಬಂದಿರೋದು ನಮ್ದು Aquakline private limited company.
ಖಂಡಿತ ಸರ್. ಸರ್ ಈಗ ತುಂಬಾ ಒಂದು ಪಾಪ್ಯುಲರ್ ಅಂತ ಅನ್ಕೊಂತೀನಿ, ಕರ್ನಾಟಕದಲ್ಲಿ ತುಂಬಾ ಒಂದು ಫೇಮಸ್ ಅಂತ ಅನ್ಕೊಂತೀನಿ. ಸೊ ಕರ್ನಾಟಕ ಜನತೆಗೆ ಎಲ್ಲರಿಗೂ ಒಂದು ಪರಿಶುದ್ಧವಾದ ಕುಡಿಯೋ ನೀರ್ ಅನ್ನೋದೇ ಇಂಪಾರ್ಟೆಂಟ್.
ಹೌದು
ಸರ್ ಈಗ ನಿಮ್ಮ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಜನರ ಆರೋಗ್ಯನ ಯಾವ ತರ ಕಾಪಾಡ್ಕೋಬಹುದು ಸರ್?
ಸರ್, ಅದನ್ನೇ ಇವತ್ತು ಹೇಳ್ತಾರಲ್ಲ, ಇವತ್ ಲೈಫ್ ಮಾಡ್ಬೇಕಂದ್ರೆ ಒಳ್ಳೆ ವಾಟರ್ ಕುಡಿಬೇಕು ಅಂತ.
ಹೌದು
ಸೊ ಅದನ್ನ ನಾನು ಹೇಳೋದು, ಇವತ್ತು ತುಂಬಾ ಜನ ಕಾಯಿಲೆಯಿಂದ ಪರದಾಡ್ತಿದ್ದಾರೆ. ಹಾಸ್ಪಿಟ್ಲು, ಈ ಹಾಸ್ಪಿಟ್ಲ್ ಅಲ್ಲ ಆ ಹಾಸ್ಪಿಟ್ಲ್ ಹೋಗಿ, ಈ ಹಾಸ್ಪಿಟಲ್ ಇಂದ ಈ ಹಾಸ್ಪಿಟ್ಲ್ ಬನ್ನಿ ಅಂತ ಹೇಳ್ತಾರೆ.
ಹೌದು ಹೌದು, ಕೇಳಿದ್ರೆ ದುಡ್ಡು ಕೊಡ್ತಾರೆ.
ಏನಕ್ಕೋಸ್ಕರ? 90% ಇರೋದೇ ಬಾಡಿಯಲ್ಲಿ ವಾಟರ್ ಅಲ್ವಾ?
ಹೌದು, 90%.
ಎಲ್ಲಾರು ನೀರಿಂದಾನೇ ಅವ್ರಿಗೆ ವಾಸ ಆಗೋದು.
ಹೌದು
ಒಂದು ಮಕ್ಳಿಗೆ ಒಂದ್ ಸ್ಕೂಲ್ ಕಳಿಸ್ತಾ ಇದೀರ ಅಂದ್ರೆ ಒಂದ್ ಬಾಟ್ಲ್ ಅಲ್ಲಿ ನೀರ್ ಕಟ್ ಕಳಿಸ್ಬೇಕು.
ಹೌದು,
ಏನಕ್ಕೆ? ನಮ್ ಮಗು ಕುಡಿದ್ರೆ ಚೆನ್ನಾಗ್ ಓದ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಚೆನ್ನಾಗಿ ಸ್ಪೀಚ್ ಆರೋಗ್ಯ ಆಗುತ್ತೆ ಅಂತ.
ಆರೋಗ್ಯ
ಸೊ ನೀವು ಅಷ್ಟೇ, ನಿಮ್ ಫ್ಯಾಮಿಲಿನೂ ಅಷ್ಟೇ, ಎಲ್ಲಾರು ಬನ್ನಿ ಅಕ್ವಾಕ್ಲೈನ್ ಅಲ್ಲಿ ಸರ್.
ಸರ್, ಈಗ ಮಾರ್ಕೆಟ್ ಕಂಪೇರ್ ಮಾಡಿದ್ರೆ ಒಂದು 50%.
50% ಆಫ್ ಸರ್ ನಿಮ್ಗೆ ಕಂಪ್ಲೀಟ್. ಏನ್ ಹೇಳ್ತಾರೆ, RO water ಕುಡಿಬೇಡಿ ಅಂತ ಹೇಳ್ತಾರೆ.
ಹೌದು
ಏನಕ್ಕೆ? ಬೋನ್ಸ್ ವೀಕ್ನೆಸ್ ಆಗೋದ್ರಿಂದ, ಕಿಡ್ನಿ, ಹೊಟ್ಟೆ ಪೇನು, ಫುಡ್ ಇನ್ಫೆಕ್ಷನ್, ಏನಕ್ಕೋಸ್ಕರ?
ಹೌದು.
ನೀರಿಂದಾನೆ ಅಲ್ವಾ? ಮಾಡಲ್ಸ್ ಇದೆಲ್ಲ.
ಓಕೆ
ಸೊ ಇದು ಕಂಪ್ಲೀಟ್ ನಿಮ್ಗೆ 12 ಸ್ಟೇಜ್ ಫಿಲ್ಟ್ರೇಷನ್ ಆಗುತ್ತೆ.
ಓಕೆ
ಒಂದು RO ಇರುತ್ತೆ, UV ಇರುತ್ತೆ, UF ಇರುತ್ತೆ, ಅಂಡ್ ನಾನು ಹೇಳ್ದೆಲ್ಲ ಕಾಪರ್ ಇರುತ್ತೆ, ಅಲ್ಕ್ಲೈನ್ ಇರುತ್ತೆ.
ಓಕೆ.
So alkaline amazing water sir ನಿಮ್ಗೆ ಖಂಡಿತ.
ಹಾ, ಅಲ್ವಾ?
ಏನಕ್ಕೆ ಹೇಳಿ, ಬಂದಿ ಅದಲ್ಲಿ ನಿಮ್ಗೆ BP ಇರುತ್ತೆ, ಶುಗರ್.
ಹೌದು
ಇವಾಗ 99% ನಮ್ ಪಾಪ್ಯುಲೇಷನ್ ಅಲ್ಲಿ BP, sugar, BP, sugar, thyroids, asthma ಅದು ಇದು ಅಂತ ಓಡಾಡ್ತಾ ಇರ್ತಾರೆ.
ಹೌದು. BP, sugar, thyroid, asthma, ಅದು ಇದು ತುಂಬಾ ಕಾಲ.
ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ, ಟ್ಯಾಬ್ಲೆಟ್ಸ್ ತಗೊಂತಾರೆ, ತಿಂತಾ ಇರ್ತಾರೆ ಅಲ್ವಾ?
ಹೌದು.
ಸೊ ಅದಕ್ಕೋಸ್ಕರ ನಿಮಿಗೋಸ್ಕರ ನಾವು ಸೊಲ್ಯೂಷನ್ ಏನ್ ಕೊಡ್ತಾ ಇದೀವಿ, ಈ ಅಕ್ವಾಕ್ಲೈನ್ ಅಲ್ಲಿ ವಾಟರ್ ತಗೊಂಡ್ರೆ ಖಂಡಿತ ನಿಮ್ಗೆ ನಮ್ ತರ ನಮ್ ಕಡೆಯಿಂದಾನೇ ಇನ್ಸುಲೇಷನ್ ಇರುತ್ತೆ, ಶಿಪ್ಪಿಂಗ್ ಇರುತ್ತೆ, ಫಿಟ್ಟಿಂಗ್ಸ್ ಇರುತ್ತೆ, ಎಲ್ಲ ನಮ್ ಕಡೆನೇ ಇರುತ್ತೆ.
ಓ ಸರಿ, ಎಲ್ಲದ್ರಲ್ಲಿ. ಹಾ, ಓಕೆ, ಎಲ್ಲ ಇರುತ್ತೆ.
ಇವನ್ ಸರ್ವಿಸ್ 1 ಇಯರ್ ಆದ್ಮೇಲೆ ನೀವ್ ಯೋಚನಂಗಿಲ್ಲ, ನೀವು ಎಲ್ಲಿ ಹೋಗ್ಬೇಕು, ನನ್ ಸರ್ವಿಸ್ಗೆ ಏನ್ ಮಾಡ್ಬೇಕು, ಯಾರಿಗೆ ಹೇಳ್ಬೇಕು ಅಂತ.
ಓಕೆ Okay okay,
A to Z ನೀವು ನೋಡ್ತಾ ಇದ್ದೀರಲ್ಲ, spare parts A to Z ನಿಮ್ಗೆಲ್ಲ ಇಲ್ಲೇ ಸಿಗ್ಬಿಡುತ್ತೆ ಸರ್, ಎಲ್ಲ ಸಿಗುತ್ತೆ ಸರ್.
ಎಲ್ಲ ಸಿಗುತ್ತೆ, ಏನ್ ತೊಂದ್ರೆನೇ ಇಲ್ಲ ಅಲ್ವಾ?
ನೀವು ಏನು ತೊಂದ್ರೆ ಇಲ್ಲ.
ಹಾ ಹಾ,
ಒಂದೊಂದ್ ಸಿಂಪಲ್, ನೀವು ಮಾರ್ಕೆಟ್ ಅಲ್ಲಿ ಒಂದ್ ಸ್ಪಂಜ್ ತಗೊಂತೀರಾ 400 ರೂಪಾಯಿ, ನಮ್ಮ ಹತ್ರ ಬನ್ನಿ ಬರೀ 120 ರೂಪಾಯಿ, ಬರೇ 120 ರೂಪಾಯಿ.
ಹೌದು. ಬರೀ 120. ಓಕೆ, ಹಾ,
ಮಾರ್ಕೆಟ್ ಅಲ್ಲಿ 600 ರೂಪಾಯಿ, ನಮ್ಮ ಹತ್ರ ಬನ್ನಿ 150 ರೂಪಾಯಿ.
ಬರೀ 150 ರೂಪಾಯಿ.
ಆರಾಮಾಗಿ ಒಂದ್ ವರ್ಷ ಯೂಸ್ ಮಾಡ್ಬೋದು ನೀವು, ಒಂದ್ ವರ್ಷ ಯೂಸ್ ಮಾಡ್ಬೋದು.
ಒಂದು ವರ್ಷ ಯೂಸ್ ಮಾಡ್ಬೋದು.
ಅಂಡ್ ನಿಮ್ಗೆಲ್ಲಾ ಫಿಲ್ಟರ್ಸ್ ನೀವು ನೋಡ್ತಾ ಇದೀರಲ್ಲ ಇಲ್ಲಿ A to Z ಒಂದೊಂದ್ ಸ್ಕ್ರೂ ಇಂದ ಹಿಡಿದು ಎಲ್ಲಾನು ಅಷ್ಟೇ ನೋಡಿ.
ಓಕೆ, A to Z ಇದಾವ ಸರ್ ಎಲ್ಲಾನು. ಓಕೆ,
ನಮ್ದಲ್ಲಿ ಕ್ಲಾರಿಟಿ ನಿಮ್ಗೆ ತೋರಿಸ್ಬಿಡ್ತೀನಿ. ಇಲ್ಲಿ ಎಲ್ಬೋಗಳು, ಒಂದೊಂದು ಎಲ್ಬೋನು ನಿಮ್ಗೆ ಸಿಗ್ಬಿಡುತ್ತೆ ಸರ್, ನೀವೆಲ್ಲೂ ಓಡಾಡಂಗಿಲ್ಲ
ಓ ಏನ್ ಸರ್ ಇವು? ಓಕೆ, ಸೂಪರ್. ಎಲ್ಲಾನು ಎಲ್ಲ ಓಡೋ ಕಂಪನಿ ಬಗ್ಗೆ ಅಲ್ಲಿ ಜನರು ಆರೋಗ್ಯ ಕಾಪಾಡಿದೆ ಅಂತ ಹೇಳ್ತಾರೆ. ಯಾವ ತರ ನಿಮ್ಗೆ ಫೀಲ್ ಅನ್ಸ್ತಾ ಇದೆ?
ಸರ್. ಹೌದು, ಖಂಡಿತ. ಈ ಅಕ್ವಾಕ್ಲೈನ್ ವಾಟರ್ ಕುಡ್ತಿರೋದೆಲ್ಲ ನೀವು ಕಂಪ್ಲೀಟ್ ಆಗಿ ಲಕ್ಷಾಂತರ ಜನ ಅವ್ರನ್ನ ಆರೋಗ್ಯನ ತುಂಬಾ ಒಳ್ಳೆ ಆಗಿದ್ರೆ ಇವತ್ತು ಅವ್ರ ಫ್ಯಾಮಿಲಿ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಟ್ರಾವೆಲಿಂಗ್ ಮಾಡ್ತಿದ್ದಾರೆ.
ಓಕೆ,
ಅಲ್ ಕಲ್ಚರ್ ಆಗಿರೋರೆಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಸರ್ ಅವ್ರ ಫ್ಯಾಮಿಲಿ ಜೊತೆ.
ತುಂಬಾ ಖುಷಿ ಅನ್ಸುತ್ತೆ.
ಹೌದು ಸರ್, ಇದು ಗ್ರಾವಿಟಿ ಅಂತ ಅನ್ಬಿಟ್ಟು ಹಳ್ಳಿದಲ್ಲಿ ಇವಾಗ ಏನ್ ಮಾಡ್ತಾರೆ, ಡೈರೆಕ್ಟ್ ಬೋರ್ ವಾಟರ್ ಹಿಡ್ಕೊಂಡು ಕುಡ್ಬಿಡ್ತಾರೆ, ಇಲ್ಲ ಕೆರೆ ನೀರ್ ಹಿಡ್ಕೊಂಡು ಕುಡಿತಾರೆ.
ಓಕೆ, ಹೌದು.
ಸೊ ಅವ್ರಿಗೆ ಒಂದ್ ಫಿಲ್ಟರ್ ಇರಲ್ಲ.
ಓಕೆ,
ಸೊ ಇದಲ್ಲಿ ನೀವು ಫಿಲ್ಟರ್ ಮಾಡ್ಕೊಂಡು ಕುಡಿಬಹುದು. ಅದ್ರಲ್ಲಿ ಮಣ್ಣು, ಡಸ್ಟ್ ಎಲ್ಲ ಅವಾಯ್ಡ್ ಆಗುತ್ತೆ ನಿಮ್ಗೆ ಕಂಪ್ಲೀಟ್.
ಯಾವ ತರ ಸರ್ ಇದರಲ್ಲಿ?
ಡಸ್ಟ್, ಮಡ್ಡು ಎಲ್ಲ.
ಓಕೆ
ಅವಾಗ ನಿಮ್ಗೆ ಏನು ಕಿಡ್ನಿ ಸ್ಟೋನ್ ಅಂತೆ ಅದೇನು ಸಮಸ್ಯೆ ಬರಲ್ಲ.
ಓಕೆ, ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ ಅಂತ ಏನ್ ಜಸ್ಟ್ ನೀರ್ ಹಾಕ್ಬೇಕೇನ್ ಸರ್?
ಯಾವ ಆರೋಗ್ಯ ಸಮಸ್ಯೆ ಬರಲ್ಲ. ಇದರಲ್ಲಿ ಮಿನರಲ್ಸ್ ಆಡ್ ಆಗುತ್ತೆ ನಿಮ್ಗೆ, ಸ್ಮೆಲ್ ಅವಾಯ್ಡ್ ಆಗುತ್ತೆ, ಡಸ್ಟ್ ಪೂರ್ತಿ ಅವಾಯ್ಡ್ ಆಗುತ್ತೆ.
ಓಕೆ, ಎಲ್ಲಾನು.
ತಿರ್ಗಾ ಮಿನರಲ್ಸ್ ಆಡ್ ಆಗ್ಬರುತ್ತೆ ಸರ್ ಇದರಲ್ಲಿ ನಿಮ್ಗೆ.
ಓಕೆ, ಜಸ್ಟ್ ಇದ್ರ ನೀರ್ ಹಾಕಿದ್ರೆ ಮುಗ್ದೋಯ್ತು ಸರ್.
13 ಲೀಟರ್ ಹಿಡಿಸುತ್ತೆ ನಿಮ್ಗೆ.
ಇದ್ರಲ್ಲಿ ಏನ್ ತಾನೇ ಆಟೋಮೆಟಿಕ್ ಫಿಲ್ಟರ್ ಮಾಡುತ್ತೆ ನೀರ್ ಹಾಕಿದ್ರೆ?
ಆಟೋಮೆಟಿಕ್ ಅದೇ ಫಿಲ್ಟರ್ ಮಾಡ್ತಾ ಇರುತ್ತೆ ಸರ್ ನಿಮ್ಗೆ.
Okay, super sir, super.
ಬರೇ ಮಾರ್ಕೆಟ್ ಪ್ರೈಸ್ 3,500 ಇದೆ, ನಮ್ಮ ಹತ್ರ ಬರೇ ನಿಮ್ಗೆ 1200 ರೂಪಾಯಿ ಸರ್, ಬರೇ 1200 ರೂಪಾಯಿ ಸರ್.
ಹಾ, ಬರೀ 1200 ರೂಪಾಯಿ ಇದು. ಓಕೆ, ನೆಕ್ಸ್ಟ್ ಯಾವ ತರ ಸರ್?
ಇದು ಬಂದು UVF ನಾನು ಹೇಳ್ದೆ ಅಲ್ಲ, ಬರೇ RO water, ನಮ್ಗೆ ವೇಸ್ಟ್ ವಾಟರ್ ಬೇಡ ಅಂತಾರಲ್ಲ, ಬರೇ ಇದು ಮಾರ್ಕೆಟ್ ಅಲ್ಲಿ 6,500 ಇದೆ, ಇದನ್ನು ನಿಮ್ಗೆ ಬರೇ ನಾವು 3,500 ಕೊಡ್ತೀವಿ ಸರ್, 3,500.
ಹೌದು ಹೌದು, ಬರೀ 3,500ಗೆ. ಓಕೆ,
ಕೇಳಿದ್ರೆ ಇವಾಗೆಲ್ಲ ಅಪಾರ್ಟ್ಮೆಂಟ್ಸ್ ಗಳಲ್ಲಿ ಮಾಡರ್ನ್ ಕಿಚನ್ಸ್ ಎಲ್ಲ ಆಗ್ತೈತೆ.
ಹೌದು
ಸೊ ಅಲ್ಲಿ ನಮಗೆ ಒಳಗಡೆ ಅಂಡರ್ the sink ಬೇಕಾಗುತ್ತೆ ಅಂದ್ರೆ ಇದನ್ನೇ sir, complete under the sink ಆರಾಮಾಗಿ.
ಆರಾಮಾಗಿ ಮಾಡ್ಕೋಬಹುದು ಅಲ್ವಾ?
ಜಸ್ಟ್ ಇದಕ್ಕೆ ಇದೊಂದು ಟ್ಯಾಪ್ ಅನ್ ಬರುತ್ತೆ ಅಷ್ಟೇ ಸಿಂಕ್ ಮೇಲೆ.
ಅಷ್ಟೇ.
ಇಲ್ಲಿ ನೀರು ಬಿಡೋದು, ಕುಡಿಯೋದು, ಆಫ್ ಮಾಡೋದು, ಅದೆಲ್ಲ ಕಂಪ್ಲೀಟ್ ಎಲ್ಲ ನಿಮ್ಗೆ ಅದೇ ಸೇಮ್. ಸೊ ಇದು ಸ್ಟೀಲ್ದು ಕಂಪ್ಲೀಟ್ SS.
ಸೇಮ್. ಓಕೆ,
ಇನ್ನೊಂದು ಸರ್, ನೀವು ಕೇಳಿದ್ರೆ ಸರ್ ಇವಾಗ ಚಳಿಕಾಲ ತುಂಬಾ ಇದೆ ಸರ್, ಅವಾಗ ಅವಾಗ ಇಷ್ಟು ಆನ್ ಮಾಡಕ್ಕಾಗಲ್ಲ ನಮ್ಗೆ ಅಂತ ಅನ್ಬಿಟ್ಟು.
ಹೌದು ಹೌದು, ಯಾಕಂದ್ರೆ ತುಂಬಾ ಥ್ರೋಟ್ ಎಲ್ಲ ಇನ್ಫೆಕ್ಷನ್ ಆಗ್ತಿರುತ್ತೆ, ಬಿಸಿ ನೀರ್ ಬೇಕಂತಿರ್ತಾರೆ.
ಸೊ ಅದಕ್ಕೋಸ್ಕರನೂ ಆ ಸಿಸ್ಟಮ್ ಆಗ್ತಾ ಇದೆ. ಅದಕ್ಕೂ ನಾನು ತೋರಿಸಿ ನೋಡಿ ಸರ್. ಇದು ಸರ್, ಇದು ಬಂದ್ಬಿಟ್ಟು ನಿಮ್ಗೆ ಹಾಟು ಬರುತ್ತೆ, ಕೋಲ್ಡು ಬರುತ್ತೆ, ನಾರ್ಮಲ್ ಬರುತ್ತೆ, ಮೂರು ನಾರ್ಮಲ್ ಮೂರು ಬರುತ್ತೆ ಸರ್.
ಓಕೆ, ಯಾವ ತರ ಸರ್ ಇದು? ಹಾಟ್ ಕೋಲ್ಡ್ ನಾರ್ಮಲ್, ತಣ್ಣೀರು ಬಿಸಿನೀರು ನಾರ್ಮಲ್.
ನಾರ್ಮಲ್ ಮೂರು ಬರುತ್ತೆ ಇದರಲ್ಲಿ.
ಏನ್ ಸರ್ ಇದು ಒಂಥರ ಮ್ಯಾಜಿಕ್ ಇದೆ ಅಲ್ಲಿ ವೀಕ್ಷಕರು ನೋಡಿ.
ಹೌದು, ತುಂಬಾ ಚೆನ್ನಾಗಿ.
Hot water, normal water, cold water ಮೂರು ಒಂದರಲ್ಲೇ ಬರುತ್ತಲ್ಲ ಸರ್?
ಹೌದು, ಖಂಡಿತ.
ಓಕೆ, ಒಂದ್ಸರಿ ತಗೊಂಡ್ರೆ ಮುಗಿಯುತ್ತೆ ಅಷ್ಟೇ.
ಮುಗ್ದಾಯ್ತು, ಆರಾಮಾಗಿ ನೀವು ಹೆಲ್ತಿ ಆಗಿರ್ತೀರಾ.
ಓಕೆ,
ಇನ್ನೊಂದು ಏನಂದ್ರೆ ಇದರಲ್ಲಿ ನಿಮ್ಗೆ ಮಾರ್ಕೆಟ್ ಪ್ರೈಸ್ ಅಷ್ಟೇ 40,000 45,000 ಇದೆ.
ಓಕೆ,
ನಮ್ಮ ಹತ್ರ ಬರೀ 22,000 ರುಪೀಸ್ ಅಲ್ಲಿ ಸಿಗುತ್ತೆ.
ಬರೀ 22,000 ವಾರಂಟಿ ಗ್ಯಾರಂಟಿ.
ಬರೀ 22,000, 50% ಆಫ್ ಎಲ್ಲಾನು ಸರ್, ವಿತ್ insulation.
Okay sir,
ಬಂದ್ಬಿಟ್ಟು ಕಾಪರ್, ಜಿಂಕ್, ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂ ಇದೆಲ್ಲ ನಿಮ್ಗೆ ಹೆಲ್ತ್ಗೆ, ಬೋನ್ಸ್ಗೆ, ಕಿಡ್ನಿ, ಲಿವರ್ಸ್ಗೆ ಎಲ್ಲ ತುಂಬಾ ಒಳ್ಳೇದು ಸರ್ ಇದು.
okay, ತುಂಬಾ ಇದಂತೀರಲ್ವಾ ಈಗಿನ ಇರುವಂತ ಸಿಚುವೇಶನ್ಗೆ ಜನರಿಗೆ ಓಡ್ಬೇಕು ಓಡ್ಬೇಕು.
ಹೌದು ಸರ್, ಹೌದು. Fast food fast food fast food ಹೋಗ್ತಾ ಇರಬೇಕು. ಅದಕ್ಕೋಸ್ಕರ ಅವ್ರಿಗೆ ಅಟ್ಲೀಸ್ಟ್ ಒಳ್ಳೆ ವಾಟರ್ ಆದ್ರೂ ಬೇಕಾಗುತ್ತೆ.
ಹೌದು,
ಖಂಡಿತ ನೀವು ಅಕ್ವಾಕ್ಲೈನ್ ಅಲ್ಲಿ ನಿಮ್ಗೆ Water purifier ಸಿಗುತ್ತೆ ಸರ್.
ಖಂಡಿತ
ಇದ್ರ ಜೊತೆ ನಿಮ್ಗೆ ಇನ್ನೊಂದು ಅಲ್ಕ್ಲೈನ್ ಅಂತ ಹೇಳ್ದಲ್ಲ, ಸೊ ಅಲ್ಕ್ಲೈನ್ ಬಂದು ಈ ತರ ಬರುತ್ತೆ ಸರ್.
ಹೌದು. ಓಕೆ, ಓ ಹೋ ಹೋ, ಈ ತರ ಬರುತ್ತೆ.
ಹೌದು ಸರ್,
ಸೂಪರ್, ಎಲ್ಲಾ ಟೈಪ್ಸ್ ಎಲ್ಲ ಇದರಲ್ಲೇ ಸಿಗುತ್ತೆ ವೀಕ್ಷಕರಿಗೆ ಅಲ್ವಾ?
ಹೌದು ಸರ್, ಹೌದು ಖಂಡಿತ. ಇನ್ನೊಂದು ಬಂದ್ಬಿಟ್ಟು ನಿಮ್ಗೆ ಆಯುರ್ವೇದಿಕ್ ಅನ್ನೋದು ಸಿಗುತ್ತೆ ಸರ್ ನಿಮ್ಗೆ.
ಓ, ಇದು ಯಾವ ತರ ಸರ್?
ಆಯುರ್ವೇದಿಕ್ ಸರ್, ಈಗ ಆಯುರ್ವೇದಿಕ್ ಟ್ಯಾಬ್ಲೆಟ್ಸ್ ತಗೊಂತಾರೆ, ಆಯುರ್ವೇದಿಕ್ ಔಷಧಿ ತಗೊಂತಾರೆ ದೇಸಿ ಅಂತ ಅನ್ಬಿಟ್ಟು.
ಹೌದು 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 ಹೌದು
ಸೊ ಅದು ಕಂಟಿನ್ಯೂಸ್ ಆಗ್ತಾ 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 ಲಾಸ್ಟ್ ಏನಾಗುತ್ತೆ ಅಂದ್ರೆ ಅವ್ರಿಗೆ ಸೈಡ್ ಎಫೆಕ್ಟ್ ಸ್ಟಾರ್ಟ್ ಆಗುತ್ತೆ.
ಹೌದು,
ಸೊ ಡೈರೆಕ್ಟ್ ನೀವು ನೀರ್ ಜೊತೆ ತಗೊಳ್ಳಿ, ಆಯುರ್ವೇದಿಕ್ ನ್ಯಾಚುರಲ್, ತೊಂದ್ರೆ ಇಲ್ಲ.
ತೊಂದ್ರೆ ಇಲ್ಲ.
ಮಿನರಲ್ಸ್ ನಮ್ದಲ್ಲಿ ಇಲ್ಲ, ಅದಕ್ಕೋಸ್ಕರ ನಿಮ್ಗೆ ಮಿನರಲ್ಸ್ ಇದೆಲ್ಲ ಕಂಪ್ಲೀಟ್ ಆಗಿ ಸಿಗುತ್ತೆ ನಿಮ್ಗೆ.
ಹೌದು, ಎಲ್ಲಾ ಟೈಪ್ಸ್ ಎಲ್ಲ.
ಖಂಡಿತ.
ಹೌದು, super sir, super.
Thank you
Okay, ಯಾವ ತರ ಸರ್ ಇದ್ರದ್ದು, ಯಾವ ತರ ಇದೆ ಪ್ರೈಸ್ ಇದ್ರದ್ದು ಏನಾದ್ರು ಹೇಳ್ತಾರೆ?
ಸರ್. ಪ್ರೈಸ್ ನಾನು ಅದೇ ಹೇಳ್ದಲ್ಲ, ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ 40,000 ಇದೆ.
ಹಾ,
ನಮ್ಮ ಹತ್ರ 50% ಆಫ್ 20,000 ರುಪೀಸ್ ಸಿಗುತ್ತೆ.
ಯಾವ್ದೇ ತಗೊಳ್ಳಿ ಒಂದು 50% ಆಫರ್.
50% ಆಫರ್. ಇದನ್ನು ಅಷ್ಟೇ ನೋಡಿ, ಸೇಮ್ ಸಿಸ್ಟಮ್ ನಿಮ್ಗೆ ಇಲ್ಲೇ ಡಿಜಿಟಲ್ ಆಗ್ತಾ ಇರುತ್ತೆ.
ಓಕೆ
Power, full tank, purity.
Okay,
Market ಅಲ್ಲಿ 30,000 ರೂಪಾಯಿ ಇದೆ. ನಮ್ಮ ಹತ್ರ ಬಂದ್ಬಿಟ್ಟು ಬರೇ ನಿಮ್ಗೆ 15,000 ರೂಪಾಯಿ ಇದೆ.
ಬರೀ 15,000 ರೂಪಾಯಿ.
ಬರ್ರೇ 15,000 ರೂಪಾಯಿ ಕೊಟ್ಬಿಡ್ತೀನಿ ಬನ್ನಿ ಸರ್.
ಓಕೆ ಓಕೆ
ಇದು ಮಾರ್ಕೆಟ್ ಅಲ್ಲಿ ನಿಮ್ಗೆ 24,000 ಇದೆ.
ಓಕೆ,
ನಮ್ಮ ಹತ್ರ ಬರ್ರೇ ನಿಮ್ಗೆ 12,000 ರೂಪಾಯಿ ಕೊಡ್ತೀನಿ ಸರ್.
ಬರೀ 12,000 ರೂಪಾಯಿ.
ಬರ್ರೇ 12,000 ರೂಪಾಯಿ ಕೊಡ್ತೀನಿ. ಇದು Market ಅಲ್ಲಿ ನಿಮ್ಗೆ 22,000 ಇದೆ.
Okay, next. Okay
13 litre storage tank ಬರುತ್ತೆ ನಿಮ್ಗೆ.
okay,
ನೀವು ಅಡಿಗೆ, ಅನ್ನ, ಸಾಂಬಾರ್ ಎಲ್ಲಾನು ಮಾಡಿದ್ರು ವಾಟರ್ ಟ್ಯಾಂಕ್ ಖಾಲಿ ಆಗಲ್ಲ ನಿಮ್ಗೆ.
oh okay okay, basic ಲಾಸ್ಟ್ಗೆ.
ಇದು ಬೇಸಿಕ್ಸ್ ಇದೆಲ್ಲ ನಿಮ್ಗೆ 20,000 ಇರುತ್ತೆ, 9,000 ಕೊಡ್ತೀವಿ.
ಓಕೆ, ಹಾ,
ಇದು 20,000 ಇದು ಇದೆ, 10,000 ಕೊಡ್ತಿದ್ವಿ.
ಓಕೆ,
ಇದೂ ಅಷ್ಟೇ 10,000 ಕೊಡ್ತೀನಿ. ಇದು ಅಂಡರ್ the sink ಅಂತ ಕೇಳಿದಿರಾ ಸರ್?
ಹೌದು
ಇವಾಗ ಮಾಡರ್ನ್ ಕಿಚನ್ಸ್ ಎಲ್ಲ ಬರ್ತೈತಲ್ಲ, ಇದು under the sink smart LED power Purity ಎಲ್ಲ ಇಲ್ಲೇ ತೋರ್ಸೋದು.
ಹೌದು. O ಹೋ, ಸ್ಮಾರ್ಟ್ ಇದೆ, ನೋಡೋದು ಅಲ್ವಾ?
ಸ್ಲೈಡ್. ಹೌದು, ಇದ್ರ ಜೊತೆ ಪ್ರೆಷರ್ ಟ್ಯಾಂಕ್ ಬರುತ್ತೆ ನಿಮ್ಗೆ, ಫಾಸೆಟ್ ಬರುತ್ತೆ, with fittings, 1 year warranty ಇರುತ್ತೆ ಸಿಸ್ಟಮ್ಸ್.
Okay ಓಕೆ,
ಎನಿ ಟೈಮ್ ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು. ಇವನ್ ನಮ್ ಸ್ಟೋರ್ ನೀವು
ಅಡ್ರೆಸ್ ಹೇಳಿ.
ಸ್ಟೋರ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಲೈಕ್ ವೀಕ್ 7 ಡೇಸ್ ನಿಮ್ಗೆ ಓಪನ್ ಆಗಿರುತ್ತೆ.
7 days.
7 days open ಆಗಿರುತ್ತೆ ಸರ್. ನೀವೇನೋ ಹೇಳ್ರಿ ಅಡ್ರೆಸ್ ಅಂತ, ಅಡ್ರೆಸ್ ಎಲ್ಲೂ ನೀವು ಹುಡ್ಕೊಳಂಗಿಲ್ಲ ಸರ್.
ಹೌದು, ಹಾ
ನವರಂಗ್ ಥಿಯೇಟರ್ ಪಿಕ್ಚರ್ ನೋಡಕ್ ಬರ್ತೀರಲ್ಲ, ಆ ಡೌನ್ ಹಿಡಿದ್ರೆ ಸಾಕು, 4ನೇ ಬಿಲ್ಡಿಂಗ್ ನಮ್ water purifier sir.
ಹಾ, ಮುಗೀತು. Super sir, super.
ಆ pillar number 222 metro pillar number ಬಂದ್ಬಿಟ್ರೆ ಸಾಕು, KMK road.
Okay, super. ಈ ಓಡುವಂತ ಪ್ರಪಂಚದಲ್ಲಿ ಆರೋಗ್ಯ ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಸವಾಲಾಗಿದೆ.
ಹೌದು,
ಖಂಡಿತ ಸರ್, ಖಂಡಿತ. ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, thank you, ನಮಸ್ತೆ.
thank you so much sir.